ಅಭ್ಯರ್ಥಿಯಾದ ವಿಶ್ವೇಶ್ವರ ಹೆಗಡೆ Kageri ಅವರು 6 ಬಾರಿ ಶಾಸಕರಾಗಿ, 3 ಬಾರಿ ಅಂಕೋಲ ಕ್ಷೇತ್ರದ ಶಾಸಕರಾಗಿ, ಹಾಗೆ 3 ಬಾರಿ ಸಿರ್ಸಿ ಕ್ಷೇತ್ರದ ಸಿದ್ದಾಪುರ ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಸಭಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಸಭಾಧ್ಯಕ್ಷರಾಗಿ ಕೆಲಸ ಮಾಡಿದಂಥ ಟೈಮಲ್ಲಿ ನಮ್ಮ ಸಿರ್ಸಿ ಸಿದ್ದಾಪುರ ಕ್ಷೇತ್ರಕ್ಕೆ ಬೇಕಾಗದಂಥ ಎಲ್ಲ ಅನುದಾನಗಳನ್ನು ತಂದುಕೊಟ್ಟಿದ್ದಾರೆ. ಅದರಲ್ಲಿ ಯಾವುದೇ ಒಂದು ಆಸ್ಪತ್ರೆಗಿಂತ ಕಡಿಮೆ ಇಲ್ಲ. ಆ ಥರದ ಒಂದು ಆಸ್ಪತ್ರೆಗೆ ಬೇಕಾದ ಕೋಟಿ ಕೋಟಿ ಅನುದಾನವನ್ನು ತಗೊಬಂದು ಈಗಾಗಲೇ ಕಟ್ತಾ ಇದ್ದಾರೆ. ಹಾಗೆ ಈ ಒಂದು ಭಾಗದಲ್ಲಿ ಡಿಗ್ರಿ ಕಾಲೇಜ್ ಸಹ ಇಲ್ಲಾಗಿತ್ತು. ಗೌರ್ಮೆಂಟ್ ಕಾಲೇಜ್ ಯಾವುದೇ ಒಂದು ಫಸ್ಟ್ ಡಿಗ್ರಿ ಕಾಲೇಜನ್ನು ತಗೊಬಂದಿದ್ದು ಮಾನ್ಯ ವಿಶ್ವೇಶ್ವರ ಹೆಗಡೆ Kageri ಅಂತಂದು ಹೇಳಲಿಕ್ಕೆ ಹೆಮ್ಮೆ ಅನ್ನಿಸ್ತದೆ. ಸಾವಿರಾರು ಮಕ್ಕಳು ಅಲ್ಲಿ ಹೋಗಿ ಒಂದು ಬನವಾಸಿ ರೋಡಲ್ಲಿ ಒಂದು ದೊಡ್ಡ ಕಾಲೇಜನ್ನು ನಿರ್ಮಿಸಿದ್ದಾರೆ. ಸಾವಿರಾರು ಮಕ್ಕಳು ಹೋಗಿ ಕಲಿತಾ ಇದ್ದಾರೆ. ರೋಡಿನ ವ್ಯವಸ್ಥೆ ಆಗಿದೆ, ರೋಡಿನ ಲೈಟ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ತುಂಬಾ ಅನುದಾನ ತಗೊಬಂದು ನಿರ್ಮಿಸಿದ್ದಾರೆ. ಹಾಗೆ ಈ ಒಂದು Lokhsabha ಚುನಾವಣೆಯಲ್ಲಿ ನಮ್ಮ ವಿಶ್ವೇಶ್ವರ ಹೆಗಡೆ Kageri ಅವರು ಈ ಬಾರಿ ಅತ್ಯುತ್ತಮ ಅಂದರೆ ಭಾರಿ ಮತಗಳಿಂದ ಆಯ್ಕೆ ಮಾಡಿ ನಮ್ಮ ಕ್ಷೇತ್ರದಿಂದ ವಿಶ್ವೇಶ್ವರ ಹೆಗಡೆ Kageri ಅವರನ್ನು ಆಯ್ಕೆ ಮಾಡ್ತೇವೆ ಅಂತಂದು ಹೇಳುತ್ತೇವೆ. ಹಾಗೆ ಒಂದು ವಿಶ್ವೇಶ್ವರ ಹೆಗಡೆ Kageri ಅವರು ಸರಳ ಸಜ್ಜನಿಕೆಗೆ ಹೆಸರಾದಂಥ ವ್ಯಕ್ತಿ. ಯಾವುದೇ ಒಂದು ಕಪ್ಪು ಚುಕ್ಕೆ ಸಹ ಇಲ್ಲದೆ ಉತ್ತಮವಾದ ಕೆಲಸವನ್ನು ನಿರ್ವಹಿಸಿದ್ದಾರೆ. ಹಾಗೆ ಈ ಒಂದು 10 ವರ್ಷದಲ್ಲಿ ಮೋದಿಜಿಯವರು ಏನು ಒಂದು ಆಡಳಿತವನ್ನು ಕೊಟ್ಟಿದ್ದಾರೆ ಜನರಿಗೆ, ಇವು ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಮೋದಿಯವರನ್ನು ಪ್ರಧಾನಮಂತ್ರಿಯನ್ನಾಗಿ ಆಯ್ಕೆ ಮಾಡೋಕ್ಕೆ ನಮ್ಮ ಕ್ಷೇತ್ರದಿಂದ ಭಾರಿ ಮತಗಳ ಅಂತರದಿಂದ ನಾವು Kageri ಗೆಲ್ಲಿಸ್ತೇವೆ ಅಂತಂದು ಹೇಳಲಿಕ್ಕೆ ಇಷ್ಟಪಡ್ತೇವೆ.